ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಅಕ್ಕನ ಮಗನ ಉಪನಯನದ ನಾಂದಿ ಕಾರ್ಯಕ್ರಮ ಇದೆ. ಅದಕ್ಕೋಸ್ಕರ ಅಕ್ಕನ ಮನೆಗೆ ಬಂದಿದ್ದೀವಿ ನಾವೀಗ. ನಮ್ಮ ಹವ್ಯಕರಲ್ಲಿನ ಉಪನಯನ ಪದ್ಧತಿ ಹೇಗಿರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವತ್ತು ಗುರುವಾರ ಬೆಳಗ್ಗೆ 6:30 ಆಗ್ತಾ ಇದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿಟ್ಟಿದ್ದಾರೆ. ಅಕ್ಕ ಇಲ್ಲಿ ದೀಪನ ಹಚ್ತಾ ಇದ್ದಾಳೆ ದೇವ್ರ ಮುಂದೆ. ಇವತ್ತು ನಾಂದಿ ಕಾರ್ಯಕ್ರಮ ಇದೆ ಅವ್ರ ಮನೆಯಲ್ಲಿ. ಅಕ್ಕನ ಮಗನ ಉಪನಯನದ ಮೊದಲನೇ ದಿನ.
ಈಶ್ವರನ ಬಲಗೊಂಬೆ ಸಿದ್ಧಿಗಳಾಗಲಿ ನಮಗೆ, ಸಿದ್ಧಿಗಳಾಗಲಿ ನಮಗೆ. ಮುದ್ದು ಶ್ರೀ ಗೌರಿಯ ಗಣಪತಿಯನು ಬಲಗೊಂಬೆಗೆ ನಮೋ ಎಂಬೆ, ಕುಲದ ಸ್ವಾಮಿಗೆ ನಮೋ ಎಂಬೆ. ಮನದಲ್ಲಿಷ್ಟಾರ್ಥವ ಕೊಡುವ ದೇವರ ಬಲಗೊಂಬೆ.
ಅಕ್ಕನ ಅತ್ತೆ ಮತ್ತು ಅಕ್ಕ ಇಬ್ಬರು ಸೇರಿಬಿಟ್ಟು ಇಲ್ಲಿ ಅಕ್ಷತವನ್ನು ಕಲಿಸ್ತಾ ಇದ್ದಾರೆ. ಉಪನಯನಕ್ಕೆ ಬೇಕಾದಂಥ ಅಕ್ಷತವನ್ನು ಈಗ ಕಲಿಸ್ತಾರೆ. ಇದಕ್ಕೂ ಮುಂಚೆ ಉಪನಯನವನ್ನು ಕರೆಯೋದಕ್ಕೂ ಕೂಡ ಅಕ್ಷತವನ್ನು ಒಳ್ಳೆ ಮುಹೂರ್ತದಲ್ಲಿ ಕಲಿಸಿರ್ತಾರೆ, ಕರೆಯೋದಕ್ಕೆ ತೊಗೊಂಡು ಹೋಗೋದಕ್ಕೆ. ಇವಾಗ ಉಪನಯನಕ್ಕೆ ಬೇಕಾದಂಥ ಅಕ್ಷತವನ್ನು ಕಲಿಸ್ತಾ ಇದ್ದಾರೆ. ಇಲ್ಲಿ ಅಕ್ಕನ ಅತ್ತೆಯಂದಿರು ಹಾಗೆ ಮನೆ ತಂಗಿ ಎಲ್ಲ ಸೇರಿಬಿಟ್ಟು ಹಾಡು ಹೇಳ್ತಾ ಇದ್ದಾರೆ.
ರಸಗೆ ನಮೋ ಎಂದು ಕೈಯ ಮುಗಿವೇನು, ಸ್ಮರಿಸುವೆನು ಶಾರದೆಗೆ ಷಣ್ಮುಖಗೆ ನಮೋ ಎಂದು ಕೈಯ ಮುಗಿವೇನು.
ಈಗ ಅಕ್ಕನ ಚಿಕ್ಕ ಅತ್ತೆಯಂದಿರು ಸುವರ್ಣತ್ತೆ ಮತ್ತು ಪಂಪತ್ತೆ ಸೇರಿ ಅಕ್ಷತ ಕಲಿಸ್ತಾ ಇದ್ದಾರೆ. ಇಬ್ಬಿಬ್ಬರು ಸೇರಿ ಅಕ್ಷತವನ್ನು ಕಲಿಸ್ತಾರೆ. ಹೆಚ್ಚಾಗಿ 5 ಜೋಡಿ ಅಕ್ಷತವನ್ನು ಕಲಿಸ್ತಾರೆ.
ಜಯವಾಗು ಏನು ತಲೆ ಚಂದದ ಅಕ್ಷತೆಯ ಕಲಸಿರೆ.
ಹೊಸ್ತಿಲಿನ ದೇವತೆಗೆ ತುಪ್ಪ ಬಟ್ಟಲ ನಿಟ್ಟು ಎತ್ತಿದ ಕಾಯ ಶಶಿಮುಖಿಯರು ಅರಿಶಿನ ಮಾತೆಗ ತಂದು.
ಅಕ್ಷತ ಕಲಸಾದ್ಮೇಲೆ ಒಂದು ಪ್ಲೇಟಲ್ಲಿ ಬಾಳೆಹಣ್ಣು ಮತ್ತು ಸಕ್ಕರೆನ ಇಟ್ಬಿಟ್ಟು ನಂತರ ಅಕ್ಷತ ಕಲಸಿದಂಥ ಬಟ್ಲಲ್ಲಿ ವೀಳ್ಯದೆಲೆಯಲ್ಲಿ ಅಡಿಕೆಯನ್ನು ಇಟ್ಟು 2 ತೆಂಗಿನಕಾಯನ್ನು ಜೋಡ್ಗಾಯನ್ನು ಇಟ್ಟು ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಅಕ್ಕ ಭಾವ ಇಬ್ಬರೂ. ಅಕ್ಕ ಇಲ್ಲಿ ಅಕ್ಕಿಯನ್ನು ಕುಟ್ಟೋದಕ್ಕೆ ಅಂತ ತೊಗೊಂಡು ಹೋಗ್ತಾ ಇದ್ದಾಳೆ. ಮೊದಲಿನ ಕಾಲದಲ್ಲಿ ಒಂದು ಪದ್ಧತಿ ಇತ್ತಂತೆ, ಭತ್ತವನ್ನು ಕುಟ್ಬಿಟ್ಟು ಅದನ್ನು ಅಕ್ಕಿ ಮಾಡಿ ಆ ಅಕ್ಕಿಯಿಂದ ಅಕ್ಷತವನ್ನು ರೆಡಿ ಮಾಡುವಂಥ ಪದ್ಧತಿ ಇತ್ತಂತೆ. ಹಾಗೆ ಆ ಅಕ್ಕಿಯಿಂದ ಅನ್ನ ಮಾಡುವಂಥ ಪದ್ಧತಿ ಎಲ್ಲ ಇತ್ತಂತೆ. ಅದಕ್ಕೋಸ್ಕರ ಇವಾಗ ಅಕ್ಕಿಯನ್ನು ಕುಟ್ಬಿಟ್ಟು ಒನಕೆಯಲ್ಲಿ 5 ಜೋಡಿಗಳು ಈ ರೀತಿ ಆ ಕಡೆ ಈ ಕಡೆ ಕುಟ್ಟಿ ಅದನ್ನು ಆನಂತರ ಗೇರಿ ಮಾಡುವಂಥ ಒಂದು ಪದ್ಧತಿ ಇದೆ. ಯಾಕೆಂದರೆ ಈಗೆಲ್ಲ ಭತ್ತ ಕುಟ್ಟಿ ಅಕ್ಕಿ ಮಾಡೋದಕ್ಕೆ ಯಾರಿಗೂ ಬರಲ್ಲ ಅಲ್ವಾ, ಮೊದಲಿನ ಥರ ರೂಢಿನೇ ಇರಲ್ವಲ್ಲ ಇವಾಗೆಲ್ಲ, ಅದಕ್ಕೋಸ್ಕರ.
ಕದಿರ ಬರೆಯುತ್ತ ಶುಕ್ರ ಮರು ಕದಿರ ಬರೆಯುತ್ತ ತಂಗವ್ವ ಅಕ್ಕಿ ತೊಳಸಿದಳೆ ರುಗುವೀಣೆ ಸೂವಿ ಸೂವಿ ಸುವಾಲೆ. ಹಾ, ಹಿಟ್ಟಾಕೋತು.
ಅಕ್ಕಿಯನ್ನು ಕುಟ್ಟೋದಕ್ಕೆ ಅಂತೇಳಿ ಇಲ್ಲಿ ಒರಳುಕಲ್ಲಿಗೆಲ್ಲ ಶೇಡಿ ಎಲ್ಲ ಹಚ್ಚಿಬಿಟ್ಟು ಅಲಂಕಾರ ಮಾಡಿದ್ದಾರೆ ಒನಕೆಗೂ ಕೂಡ. ಅಕ್ಕ, ಅತ್ತೆ, ಹಾಗೆಯೇ ಸುವರ್ಣತ್ತೆ, ಪಂಪತ್ತೆ, ಅಮ್ಮ, ನಾನು ಹೀಗೆ ಇಬ್ಬಿಬ್ಬರು ಸೇರಿ ಇಲ್ಲಿ ಕೊಡ್ತಾ ಇದ್ದೀವಿ. ಒಂಥರ ಚೆನ್ನಾಗಿತ್ತು. ಹಾಗೆ ನಮ್ಮ ಹಿರಿಯರು ಅಂದರೆ ಮೊದಲಿನವರೆಲ್ಲ ಯಾವ ರೀತಿ ಮಾಡ್ತಿದ್ರು ಅನ್ನೋದನ್ನು ಕೂಡ ನೆನಪಿಸೋ ಹಾಗಿತ್ತು.
ಎಷ್ಟು ಚಲೋ ಆಗ್ತದ ಭತ್ತ ಹೋಗಿ ಅಕ್ಕಿ ಆತು.
ಭತ್ತ ಎಲ್ಲ ಹುರಿದತ್ತು.
ಹಾಗೆ ಭತ್ತ ಕುಟ್ಟಿ ಅಕ್ಕಿ ಮಾಡೋದ್ರಿಂದ ಭತ್ತದ ಜೊಳ್ಳೆಲ್ಲ ಇರುತ್ತಲ್ಲ, ಅದನ್ನು ಈ ರೀತಿ ಗೇರಿ ಜೊಳ್ಳೆಲ್ಲ ಹಾರಿಸ್ಬಿಟ್ಟು ಅಕ್ಕಿ ಅಷ್ಟೇ ಕೆಳಗಡೆ ಕೂತ್ಕೊಳ್ಳುತ್ತಲ್ಲ, ಅದನ್ನು ಮಾಡುವಂಥ ಒಂದು ಪದ್ಧತಿ ಇದು.
ಮೊರ ಹಿಡ್ದೇನೆ ಜೊತೆ ಫಸ್ಟ್ ಟೈಮ್ ಮೊರ ಹಿಡ್ದೆ.
ಹೌದು, ಈಗ ಇದ್ರನ್ನ ಕೇರವ.
ಹೌದು, ಅಕ್ಕಿ ಮಾಡೋದು ಎತ್ತ ಹಾಕು ಹಿಂಗೆ.
ಹಾರದು ಬರವಪ್ಪ ಫೋಟೋದಲ್ಲಿ.
ಫೋಟೋ ಕೇಳ ಮಾಡೋದು.
ಇವಾಗ ಅಕ್ಕಿಯನ್ನು ಗೇರ್ಬಿಟ್ಟು ಅಕ್ಕಿಯನ್ನು ಒಳಗಡೆ ತೊಗೊಂಡು ಹೋಗ್ತಾ ಇದ್ದಾಳೆ ಅಕ್ಕ. ಇದೆಲ್ಲ ಆದಮೇಲೆ ನಾಂದಿ ದಿನ ಬೆಳಿಗ್ಗೆ ಮನೆಯ ಹೆಣ್ಮಕ್ಳು ಮತ್ತು ಅಕ್ಕನ ತವರು ಮನೆ ಕಡೆಯವರು ಕೇರಿಯನ್ನು ಕರೆಯೋದಕ್ಕೆ ಹೋಗುವಂಥ ಒಂದು ಪದ್ಧತಿ ಇದೆಯಂತೆ. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಅಕ್ಷತವನ್ನು ಇಟ್ಬಿಟ್ಟು ಕೇರಿ ಕರೆಯೋದಕ್ಕೆ ಹೋಗುವಂಥದ್ದು, ಹಾಡು ಹೇಳ್ತಾ ಹೋಗುವಂಥ ಒಂದು ಪದ್ಧತಿ ಇದೆ ಇಲ್ಲಿ.
ಇಲ್ಲಿ ಎಲ್ಲಿದ್ದು ಹತ್ರದಲ್ಲಿ ಕೇರಿ?
ಮೊದಲೇ ಅಕ್ಕ ಭಾವ ಮನೆಯವರೆಲ್ಲ ಸೇರಿ ಕರೆದಿರ್ತಾರೆ ಕೇರಿಯನ್ನು. ಆದರೂ ಕೂಡ ನಾಂದಿ ದಿನ ಬೆಳಿಗ್ಗೆ ಮತ್ತೊಮ್ಮೆ ಮನೆ ಹೆಣ್ಮಕ್ಳು ಹಾಗೆಯೇ ತವ್ರ ಮನೆ ಕಡೆಯವರು ಸೇರಿ ಹೋಗಿ ಕೇರಿಯನ್ನು ಕರೆಯುವಂಥ ಒಂದು ಪದ್ಧತಿ. ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮೊದಲು ಇಲ್ಲಿ ತೋಟದ ಮಧ್ಯದಲ್ಲಿ ಹೋಗೋದಕ್ಕೆ ತುಂಬಾ ಚೆನ್ನಾಗಿದೆ. ಬಾಳೆ ಗಿಡ, ಅಡಿಕೆ ಮರ ಇವೆಲ್ಲ ಇದೆ ಅಲ್ಲ, ತುಂಬ ಚೆನ್ನಾಗಿ ಖುಷಿ ಖುಷಿ ಆಗ್ತಾ ಇದೆ. ಅದರಲ್ಲೂ ಹಳ್ಳಿಯಲ್ಲಿ ಎಲ್ಲರ ಮನೆ ಮುಂದೆ ಗಾರ್ಡನ್ ನೋಡ್ಬೋದು. ಹಾಗೆ ದೇವಸ್ಥಾನದಲ್ಲೂ ಕೂಡ ಈಗ ದೇವಸ್ಥಾನದ ಹತ್ರ ನಾವು ಬಂದಾಯಿತು.
ರಾಶಿ ಚಲೋ ಇದ್ದು ಇಲ್ಲಿ ತೋಟ ಎಲ್ಲ. ತೋಟ ಎಲ್ಲ ರಾಶಿ ಚಲೋ ಇದ್ದು ಇಲ್ಲಿ. ಎಂತ ಹಪ್ಳ ಕಳೆ ಇದು ಹಪ್ಳಗಳ. ಅವರೆಲ್ಲ ಆಲ್ರೆಡಿ ಮುಂದೆ ಹೋಗ್ಬಿಟ್ರೆ ನಾನು ಸ್ವಲ್ಪ ಫಾಸ್ಟಾಗಿ ಹೋಗ್ಬೇಕು.
ಸುದತ್ಗೆ ಎಲ್ಲ ಹೇಳ್ತಾಯಿದ್ರು, ನಿನ್ನ ವಿಡಿಯೋ ನೋಡ್ತೀನಿ ಚೆನ್ನಾಗಿರತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಖುಷಿ ಆಯಿತು, ಮಾತಾಡ್ತಾ ಹೋಗ್ತಾ ಇದ್ವಿ. ಈಗ ದೇವಸ್ಥಾನದ ಹತ್ರ ಬಂದ್ವಿ. ಈಶ್ವರ ದೇವಸ್ಥಾನ ಇದೆ ಇಲ್ಲಿ.
ಈಶ್ವರ ದೇವಸ್ಥಾನ.
ದೇವಸ್ಥಾನ ಸುತ್ತಲೂ ಗಾರ್ಡನ್ ಮಾಡಿದ್ರು.
ಮನೆ.
ಗುಡಿ ಗುಡಿ.
ಹಾ, ಗುರ್ಸಿಕ್ತ ಸುಧಾ.
ಗುಡಿ ಕೇಳ್ತೀನಿ.
ಹಾ.
ಗುಂಜಿ.
ಹಾ.
ಹಗುರನೂ ಆಗ್ತು, ದೇವ್ರ ಪೂಜೆಗೂ ಅನುಕೂಲ ಆಗ್ತದೆ. ಹಿಂಗೆ ಸೊಂಟಕ್ಕೆ ಕಟ್ತಾವ ಅದ ಮತ್ತೊಂದು ಇಲ್ಲ, ಎರಡು ಕೋಲ್ ಕೋಲ್ ಹಾಕ್ಯಂಡ್ರೆ ಒಂದು ಕಟ್ಟಲ್ಲ ಆಗ್ತದೆ. ಕಟ್ಟದೆ ಹೋದ್ರೆ ಈ ಕೊಡಪಾನ ತಗೊಂಡು ನೀರು ತಪ್ಪಲ್ಲ, ಸ್ವಲ್ಪ ರಗಳೆ ಆಗ್ತದೆ.
ಹಾ. ಅದೇ.
ಅವತ್ತು ಬಂದಿದ್ಯಾ?
ನಿಮ್ಮನ್ನು ಕೇಳಿದ್ದೆ, ನೀ ಮನೆಗಿದ್ದೆ, ಆನೆ ಗೌರಿ ಬಂದಿದ್ಯಾ?
ಹಾಂ, ನೀನು ಗೌರಿ ಬಂದಿದ್ದೆ.
ಗೌರಿ ಮಗನ ಮದುವೆ.
ಎಲ್ಲ ಆರಾಮಿದ್ವಾ ಅಪ್ಪಯ್ಯ ಅಮ್ಮ?
ಆಯ್ ಬಂಜು.
ಆಯ್ತು ಬಂದೆ.
ಈಶ್ವರ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಅರ್ಚಕರಿಗೆ ವಯಸ್ಸಾಯಿತು. ಅದಕ್ಕೆ ಪಾಪ ಅವ್ರ ಹತ್ರ ಓಡಾಡೋದು ಕಷ್ಟ ಆಗ್ತಾಯಿದೆ. ಸೊಂಟಕ್ಕೆ ಕಟ್ಕೊಂಡಿದ್ದೀನಿ ಈ ರೀತಿ ಅಂತ ಹೇಳ್ತಾಯಿದ್ರು. ಕೊಡ ಎಲ್ಲ ಎತ್ಕೊಂಡು ಬರೋದಕ್ಕಾಗಲ್ಲ, ಸೊಂಟ ನೋವು ಬರುತ್ತೆ ಅಂತೇಳಿ. ಪಾಪ ಅಂತ ಅನ್ನಿಸ್ತು ನೋಡಿ. ಇವತ್ತು ಅಕ್ಕನ ಮನೆಯ ಅಕ್ಕನ ಮಗನ ನಾಳೆ ಉಪನಯನ ಇರೋದ್ರಿಂದ ಇವತ್ತು ನಾಂದಿ ಇದೆ. ನಾಂದಿ ದಿವಸ ಬೆಳಿಗ್ಗೆ ಕೇರಿ ಕರೆಯೋದು, ಮೊದಲು ದೇವಸ್ಥಾನ ಕರೆಯೋದಕ್ಕೆ ಬರ್ತಾರೆ, ಆನಂತರ ಕೇರಿ ಕರೆಯೋದಕ್ಕೆ ಹೋಗ್ತಾರೆ. ನಾನು ಕೂಡ ಅವ್ರ ಜೊತೆಗೆ ಬಂದಿದ್ದೀನಿ. ಮನೆ ಹೆಣ್ಮಕ್ಳು ಹೋಗ್ತಾರಂತೆ. ಹಾಗೆಯೇ ಅಕ್ಕನ ತವ್ರ ಮನೆ ಕಡೆಯವ್ರು ಯಾರು ಇರ್ತಾರೋ ಅವ್ರ ಜೊತೆಗೆ ಹೋಗುವಂಥದ್ದು. ನಮ್ಮ ಅಮ್ಮನ ಮನೆ ಕಡೆ ಈ ರೀತಿ ಪದ್ಧತಿ ಇಲ್ಲ. ಅಕ್ಕನ ಮನೆ ಥರನೇ ನನ್ನ ಗಂಡನ ಮನೆ ಕಡೆ ಕೂಡ ಇದೇ ರೀತಿ ಪದ್ಧತಿ ಇದೆ. ಹವ್ಯಕರಲ್ಲಿ ಒಂದೊಂದು ಕಡೆ ಒಂದೊಂದು ರೀತಿ ಪದ್ಧತಿ ಇರುತ್ತೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಹಾಗೆಯೇ ಉಪನಯನದ ಮುಂದುವರೆದ ಭಾಗನ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ತಾ ಹೋಗ್ಬೋದು, ಯಾವ ರೀತಿ ಹವ್ಯಕರಲ್ಲಿ ಉಪನಯನವನ್ನು ಮಾಡ್ತಾರೆ ಅನ್ನೋದನ್ನು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.